Belagavi ಯಲ್ಲಿ ಮೂಢನಂಬಿಕೆಯ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ, ನಿದರ್ಶನ ಸಿಗ್ತಾ ಇದೆ. ಪುಸ್ತಕ ಪ್ರವಚನ ಕೇಳಿ ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ದಂಥ ಇಪ್ಪತ್ತೊಂದು ಭಕ್ತರು. ಪುಸ್ತಕ ಮತ್ತು ಪ್ರವಚನ, ಇಪ್ಪತ್ತೊಂದು ಭಕ್ತರು ತಮ್ಮ ಪ್ರಾಣವನ್ನೇ ಬಲಿ ಕೊಡಲಿಕ್ಕೆ ಮುಂದಾಗಿದ್ದರು. ಒಂದೇ ಕುಟುಂಬದಲ್ಲಿ ನಾಲ್ವರು ಪ್ರಾಣತ್ಯಾಗಕ್ಕೆ ಸಜ್ಜಾಗಿದ್ರು. ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ವಿಚಿತ್ರ ರೀತಿಯ ಘಟನೆ ಇದು. Belagavi ಜಿಲ್ಲೆಯ ಅಥಣಿ ತಾಲೂಕು ಅನಂತಪುರ ಗ್ರಾಮ, ಗ್ರಾಮದ ಇರ್ಕರ್ ಕುಟುಂಬ. ಆ ಕುಟುಂಬದ ತುಕಾರಾಮ್, ಸಾವಿತ್ರಿ, ರಮೇಶ್, ವೈಷ್ಣವಿ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ದಂಥ ಭಕ್ತರಿವರು. ಸೆಪ್ಟೆಂಬರ್ ಎಂಟರಂದು ಪ್ರಾಣತ್ಯಾಗಕ್ಕೆ ಉತ್ತರ ಪ್ರದೇಶದಿಂದ ಬಂದಿದ್ದಂಥ ಭಕ್ತರು. ಪ್ರವಚನವನ್ನ ಕೇಳಿ ನೋಡಿ, ಧಾರ್ಮಿಕತೆ, ಭಕ್ತಿ, ದೇವರು, ದೈವತ್ವ ಎಲ್ಲದಕ್ಕೂ ಕೂಡ ಒಂದು ಮಿತಿ ಇದೆ. ಅದು ಪರಾಕಾಷ್ಠೆಗೆ ತಲುಪಿದಾಗ ಮಾತ್ರ ಇಂಥದ್ದೊಂದು ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದು ಪರಾಕಾಷ್ಠೆ, ಇದು ಭಕ್ತಿಯ ಪರಾಕಾಷ್ಠೆ ಇದು. ಆತನ ಪ್ರವಚನವನ್ನು ಕೇಳಿ ಇಪ್ಪತ್ತೊಂದು ಜನ ಭಕ್ತರು ಪ್ರಾಣತ್ಯಾಗಕ್ಕೆ ಮುಂದಾಗಿದ್ರು. ಇಪ್ಪತ್ತೊಂದು ಜನ ಭಕ್ತರು ಸ್ವಯಂ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ರು. ಇಂಥ ಘಟನೆ ಯಾವತ್ತೋ ಯಾವುದೋ ಕಾಲದಲ್ಲಿ ನಡೆದಿದೆ, ಹಿಂಗಾಗಿತ್ತು ಅಂತ ಹೇಳಿದ್ರೆ ಅದು ಇತಿಹಾಸ ಕಾಲಕ್ಕೆ ಹೋಗಬೇಕಾಗತ್ತೆ. ಆದರೆ ಇದು ಈ ಕಲಿಯುಗದಲ್ಲಿ, ಎ ಐ ಜಮಾನದಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸುವಂಥ ಈ ಯುಗದಲ್ಲಿಯೂ ಇಂಥ ಮೂಢನಂಬಿಕೆಗೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಂಬೋಕೆ ಕಷ್ಟ. ಈ ಘಟನೆ ಹೊರಬರುತ್ತಲೇ ಅನೇಕರು, ಅಂದರೆ ಈ ವಿಚ ವಿಚಿತ್ರ ವಿಷಯ ಆಚೆ ಬರುತ್ತಲೇ ಪ್ರತಿಯೊಬ್ಬರು ಕೂಡ ಗಾಬರಿಗೊಳಗಾಗಿದ್ದಾರೆ. ಏನಾಯಿತು ಅಂತ ಹೇಳಿ ಆಗ ಪೊಲೀಸರು ಬಂದಿದ್ದಾರೆ, ಅದನ್ನು ತಡೆಯುವಂಥ ಪ್ರಯತ್ನ ಆಗಿದೆ. ಅಷ್ಟಕ್ಕೂ ಈ ಇಪ್ಪತ್ತೊಂದು ಜನ ಪ್ರಾಣವನ್ನ ಕಳೆದುಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ರಲ್ಲ, ಯಾರ ಮಾತು ಕೇಳಿ ಗೊತ್ತಾ? ಸಂತ ರಾಮಪಾಲ ಅಂತ ಹೇಳಿ. ಸಂತ ರಾಮಪಾಲ್ ಅವರ ಅನುಯಾಯಿಗಳಿಂದ ಈ ವಿಚಿತ್ರ ಮೂಢನಂಬಿಕೆಯ ಆಚರಣೆಯ ವಿಚಿತ್ರ ಘಟನೆ ಆಚೆ ಹೊರಗೆ ಬಂದಿದೆ. ಪರಮಾತ್ಮ ಬರ್ತಾನೆ, ಜೀವ ತೆಗೆದುಕೊಂಡು ಹೋಗ್ತಾನೆ, ಪರಮಾತ್ಮ ಬರ್ತಾನೆ, ಜೀವ ತೆಗೆದುಕೊಂಡು ಹೋಗ್ತಾನೆ ಅಂತ ಭಕ್ತರು ಕಾಯ್ತಾ ಕೂತಿದ್ರು.
ಈ ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ದಂಥವರಿಗೆ ಸ್ವಾಮೀಜಿಗಳಿಂದ ಧರ್ಮ ದೀಕ್ಷೆ ನೀಡಲಾಗಿದೆ. ವಿಚಾರ ಗೊತ್ತಾಗ್ತಾ ಇದ್ದಂತೆ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಜೊತೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು. ಚಿಕ್ಕೋಡಿ ಉಪ ವಿಭಾಗದ ಎ ಸಿ ಸುಭಾಷ್ ಸಂಪಗಾವಿ ಭೇಟಿ ಕೊಟ್ಟಿದ್ದಾರೆ, ಮನವೊಲಿಕೆ ಮಾಡಿದ್ದಾರೆ. ಸ್ವಾಮೀಜಿಗೆ ಕಾನೂನಿನ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳು. ಆಹಾರ ತ್ಯಜಿಸಿದಂಥ ಭಕ್ತರಿಗೆ ಊಟ ಮಾಡಲಿಕ್ಕೆ ಮನವಿಯನ್ನು ಮಾಡಿದ್ದಾರೆ. ಇರ್ಕರ್ ಕುಟುಂಬದ ಮನೆ ಸುತ್ತಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ಸ್ಥಳದಲ್ಲಿ ವೈದ್ಯರು ಸೇರಿ ಅಧಿಕಾರಿಗಳ ತಂಡವನ್ನು ನಿಯೋಜನೆ ಮಾಡಲಾಗಿದೆ. ಉತ್ತರ ಪ್ರದೇಶ ಸೇರಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಂಥ ಭಕ್ತರು ವಾಪಸ್ಸಾಗಿದ್ದಾರೆ. ಭಕ್ತರನ್ನ ವಾಪಸ್ ಕಳಿಸಿದ್ದಾರೆ ಅಧಿಕಾರಿಗಳು ಮತ್ತು ಪೊಲೀಸರು.
ಹಾ, ಒಟ್ಟ ಹೊರಗಿನವ್ರ ಮಂದಿ ಬರ್ತಾರ, ಕಮ್ಮಾಗ ತಿಂತಾರ, ಇಲ್ಲಿ ಮನ್ಕೋತಾರ, ಸರಿಯಾಗ ಸಂಜೆ ತಾಳಿ ಹೊಡ್ಕೊತ.
यूपी के है, तो इनका परिचय कब हुआ आपको?
ಆಯ್ತು, ಈ ಮಾನವ ಶರೀರದಾಗ ಸಿಕ್ಕೊಂಡು ನಾವು ಭಕ್ತಿ ಮಾಡ್ಲಿಕ್ಕ ನಮ್ಮ ಜೀವನದಾಗ ಅರ್ಥ ಏನ ಅನ್ಕೊಂಡು ನಾವು ಮಗನು ನಾನು ನಾವೇನ್ ಮಾಡ್ತೇವೆ, ಒಂದು ಗುರು ಹುಡುಕಾಗತ್ತೇವೆ ಅಂತ ಬಹಳ ದಿವಸ ನೋಡಿದ್ರೆ ನನಗೆ ನಮ್ಮ ಮನಸ್ಸಿನಂತ ನಮ್ಮ ಎದೆ ಕೊಡೋ ಗುರು ನಮಗ್ ಸಿಗುವಲ್ಲ ಸಿಗೋಲ್ಲ ಅಂದ್ರೆ ನಾವು ಬಾಂಬೆಗೆ ನಾ ಬಾಂಬೆ ರಿಕ್ಷಾ ನಡೆಸ್ತೀವಿ.
हम्म। हम्म। रिक्शा ಓಡಿಸ್ತಿದ್ರು.
ಹಾ, ಬಾಂಬೆ ರಿಕ್ಷಾ ಏನೋ ಒಂದು ಕಲ್ಬಲ ಆಗಲ್ಲ, ಆದ್ರೆ ಏನೋ ಕೈ ಬರ್ತವ, ಇದು ಕಿಮ್ಮತ್ ಎಷ್ಟ? ಇಪ್ಪತ್ತು ರೂಪಾಯಿ.
आप जा रहे हो, आप लेके।
ಏನು ಇಲ್ಲಿ ಒಂದು ಸುದ್ದಿ ಹರಡೈತಿ, ಅದು ವಾಸ್ತವಿಕವಾಗಿರ್ತಕ್ಕಂಥ ಸತ್ಯಾಂಶವನ್ನು ನಾವು ಇಲ್ಲಿ ಒಳಗಡೆ ಬಂದು ನೋಡಿದಾಗ ಅವ್ರಿಗೆ ನಾವು ತಿಳುವಳಿಕೆ ಹೇಳಿದ್ದೇನು ಅಂತ ಕೇಳಿದ್ರ, ನಮ್ಮ ಶಾಸ್ತ್ರ ಪ್ರಕಾರ ದೇವರ ಧರಿಗೆ ಬರ್ತಾನಂತ ಹೇಳ್ತಾರ. ಆದ್ರೆ ದೇವ್ರ ಧರಿಗೆ ಬಂದಾಗ ರೂಪ ಇರಂಗಿಲ್ಲ. ಅದಕ್ಕೆ ಅಂತವೆಲ್ಲ ನೀವು ನಂಬಬೇಡ್ರಪ್ಪ, ಒಳ್ಳೆ ಮಾರ್ಗಕ್ಕೆ ಹೋಗ್ರಿ, ನೀವು ಭಕ್ತಿ ಮಾಡ್ರಿ. ಈ ಜಗತ್ತು ಭಕ್ತಿದಿಂದನೇ ನೆತ್ತದ ನೆತ್ತದ ಅದಕ್ಕೆ ನಂಬಿಕೆ ವಿಶ್ವಾಸ ಅಂತಾರ. ಶುದ್ಧವಾದಂತ ಭಕ್ತಿ ಮಾಡ್ರಿ ಮತ್ತು ಶುದ್ಧ ಮಾರ್ಗ ಹಿಡ್ರಿ. ಮತ್ತೆ ಏಕಕಾಲಕ್ಕ ನಾವೆಲ್ಲ ಇಂಥ ತಾರೀಕಿನ ದಿವಸ ನಾವೆಲ್ಲ ಮೋಕ್ಷಕ್ಕೆ ಹೋಗ್ತೀವಿ ಅಂತಂದ್ರ ಅದು ಸಾಧ್ಯ ಇಲ್ಲ. ಯಾಕಂದ್ರ ಮೋಕ್ಷಕ್ಕೆ ಹೋಗೋದು ಅಷ್ಟೇನು ಸುಲಭದ, ಅದನ್ನ ಬಾಜಾರ್ದಾಗ ತಗೊಂಡ್ ಹೋಗ್.
ಇದನ್ನೆಲ್ಲ ಸರಿಯಾಗಿ ಮಾಡ್ಬೇಕು. ನಾವು ಪೂಜೆ ಮಾಡೋರು, ನಮ್ದ ಇದು ತ್ಯಾಗ ಮಾಡೋದು ಅಂತ ದಂಧೆ ಮಾಡೋದಿಲ್ಲ. ಮತ್ತೆ ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದ್ರು, ಆ ರೀತಿಯಿಂದ ನಮ್ಮ ಪರಮಾತ್ಮದವ್ರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗ ನಮ್ಮ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನು ಮಾಡೋದಿಲ್ಲ. ಹಿಂಗ ನಮಗ ವಿನಂತಿ ಅದ. ನಾವು ಮಾಡ್ಕೊಂಡಿಲ್ಲ, ನಾವು ಮಾಡ್ಕೊಂಡಿಲ್ಲ.
ಹಾ, ನಮ್ಗೆ ಹಚ್ಚಿದಂದ್ರ ನಮ್ಗ ಎಂಟನೇ ತಾರೀಕು ನಮ್ಗೆ ಬರ್ತಾನೆ ಇದ್ರು ಅಂತ ಅವ್ರ ಎಂಟನೇ ತಾರೀಕು ಬ ಅವ್ರದ್ದು ಈ ಪರ ಪರ ದಿವಸ ಐತ್ರ, ಅದ್ ನಾವು ಅವ್ರದ್ದು ಪರ ಯಾನ ಕ್ರಿಯೆ ಮಾಡ್ದೈತ್ರಲ್ಲ, ನಾವ್ ಮಾಡ್ಕೊಂಡಿದ್ರು.
ತ್ಯಾಗ ಮಾಡ್ಲಕ್ ಹಚ್ಚಿದ್ ನಿಮಗ?
ನಾವು ತ್ಯಾಗ ಮಾಡ್ಬೇಕ ಅಂತ ಮಾಡೋದಿಲ್ಲ ಅಲ್ಲ ಅಂತ ನಾವ್ ಅವ್ರಿಗೆ ಏನೋ ಅವ್ರ ದಿವಸ ಐತ್ರಲ್ಲ, ಅದ್ ಮಾಡ್ಕೊಂಡು ಪೂಜೆ ಬೀಜೆ ಮಾಡ್ಸ್ಕೊಂಡು ನಾವು ನಮ್ಮ ಮನ್ಯಾಗ ನಾವು ಅನ್ನ ಬಿನ್ನ ತಿಂದ್ಕೊಂಡು ನಮ್ಮ ಸುಖ ಹಂಗೆ ನಾವು ಇರ್ಬೇಕು.
ಮಾಡುದಿಲ್ಲ.
ನಮ್ಮ ಇದನ್ನ ಏನಂತ ಅದಾರೆ ನಾವು ಅಂತದಂತ.
ದೇಹ ತ್ಯಾಗವನ್ನು ಮಾಡ್ತಾರೆ ಅನ್ನೋ ಬಗ್ಗೆ ನಮಗೂ ಶಾಕ್ ಆಯ್ತು. ಕೊನೆಗೆ ನಮ್ಮ ತಹಸೀಲ್ದಾರ್ ಅಥಣಿ ಇವರಿಗೆ ಮಾತಾಡಿದಾಗ, ಇಲ್ಲ ಸರ್ ನೀನು ಹೋಗಿ ಬಂದಿದ್ದೀವಿ, ಅಲ್ಲಿ ಬರೀ ಐದು ಜನ ಇದ್ದಾರೆ ಅಂತ ಹೇಳಿದ್ರು. ಕೊನೆಗೆ ನಾವೇ ಮಾಡಿದೆ, ಇವತ್ತಿನ ದಿವಸ ಬರ್ತೀನಿ ಅಂತೇಳಿ ನಾನು ಡಿ ವೈ ಎಸ್ ಪಿ ಅವರು, ನಮ್ಮ ತಾಲೂಕಾ ಆರೋಗ್ಯಾಧಿಕಾರಿಗಳು, ತಹಸೀಲ್ದಾರ್ ಚಿಕ್ಕೋಡಿ ಮತ್ತು ತಹಸೀಲ್ದಾರ್ ಅಥಣಿ ಅವರು, ಹಾಗೂ ಪಿ ಎಸ್ ಅವರು, ಸಿ ಪಿ ಅವರು, ಅವರಲ್ಲದೆ ಇವರಿಗೆ ಮನವೊಲಿಕೆಗಾಗಿ ನಮ್ಮ ಸ್ವಾಮೀಜಿಯವರನ್ನು ಸಹಿತ ನಾನು ಕೌಲ್ಗುಡ್ ಸ್ವಾಮೀಜಿಯವರು ಮತ್ತೆ ನಮ್ಮ ಲೋಕ ಇರ್ತಕ್ಕಂಥ ಅನಂತಪುರ ಸ್ವಾಮೀಜಿಯವರನ್ನು ಕರ್ಕೊಂಡ್ಬಂದು ಅವರ ಮನವೊಲಿಕೆಗಾಗಿ ಕರ್ಕೊಂಡ್ಬಂದು ಅವ್ರ ಜೊತೆ ಬೋಧನೆಯನ್ನು ಮಾಡಿಸಿದ್ದೀವಿ.
ಸಕ್ಸಸ್ ಆಯ್ತಾ?
ಅದು ಬೋಧನೆ ಸಕ್ಸಸ್ ಆಗಿದೆ. ಈಗಾಗಲೇ ಏನವರು ಮೊದಲಿಗೆ ಒಬ್ಬರು ಬಾಬಾನ ಇದನ್ನು ಮಾಡ್ತಿದ್ರು, ಅವರು ಪೂಜೆಯನ್ನು ಮಾಡ್ತಿದ್ರು ಮತ್ತು ಅವರಲ್ಲಿ ಸತ್ಸಂಗ ಅಂತಕ್ಕಂಥ ಒಂದು ಏನೋ ಮಾಡ್ತಿದ್ರಂತೆ. ಎಲ್ಲ ಜನ ಕೂಡ್ಕೊಂಡು ಅವರು ವಾಟ್ಸ್ಆಪ್ ನಲ್ಲಿ ಮತ್ತು ಫೋನ್ ಮುಖಾಂತರವಾಗಿ ತಮ್ಮ ತಮ್ಮ ಸಂದೇಶಗಳನ್ನು ಹಂಚ್ಕೊತಾ ಇದ್ರು ಅಂತ ಹೇಳಿದ್ರು. ಆದ್ರೆ ಇವರಿಗೆ ಕೆಲವೊಂದು ಏನಿದೆ, ಹಿಂದೆ ಸಂಭವ ಜೀವನದಲ್ಲಿ ಕೆಲವು ಘಟನೆಗಳು ಸಂಭವಿಸಿದವೆ. ಆ ಸಂಭವಿಸುವಂತಹ ಘಟನೆಗಳನ್ನ ಮರೆಯೋಕ್ಕೋಸ್ಕರ ಆಗ್ಲಿ ಅಥವಾ ನಾವು ಮುಕ್ತಿ ಕಾಣ್ತೀವಿ ಅಂತಕ್ಕಂಥದನ್ನ ಏನ್ ಇಟ್ಕೊಂಡಿದ್ದಾರೆ, ಅದ್ರ ಮೂಲಕವಾಗಿ ಒಬ್ಬ ಯಾರೋ ಪುಸ್ತಕವನ್ನು ಓದಿ ಜೀವನದ ಗೊತ್ತಂತ ಏನೋ ಒಂದು ಪುಸ್ತಕ ಇದೆ, ಆ ಪುಸ್ತಕವನ್ನು ಓದಿದ ಆಗಿದೆ ಅಂತ ಹೇಳಿದ್ರು. ಆದ್ರೆ ಆ ಪುಸ್ತಕವನ್ನು ನೋಡಿದ್ವಿ, ಅವ್ರು ಹೇಳ್ತಕ್ಕಂಥ ಬಾಬಾ ಏನಿದ್ದಾರೆ, ಈಗಾಗಲೇ ಅವರು ತಮ್ಮ ಕಸ್ಟಡಿಯಲ್ಲಿದ್ದಾರೆ ಮಹಾರಾಷ್ಟ್ರದಲ್ಲಿ. ಅಂತವ್ರನ್ನ ಪೂಜೆ ಮಾಡ್ಕೊಂಡು ಹೋಗ್ತಾ ಇರೋದು ಸರಿಯಲ್ಲ ಅಂತೇಳಿ ನಾವು ಕೂಡ ಹೇಳಿದ್ವಿ. ನಮ್ಮ ಡಿ ವೈ ಎಸ್ ಪಿ ಅವರು ಸಾಕಷ್ಟು ಮನವೊಲಿಸಿ ಅವ್ರಿಗೆ ಹೇಳಿದ್ರು. ಅವ್ರ ಜೊತೆ ಇನ್ನೂ ನಾಲ್ಕು ಜನ ಬಂದರು, ಹರಿಯಾಣದಿಂದ ಪುನಾದಿಂದ ಬಂದಿದ್ರು. ಅವ್ರನ್ನು ಕೂಡ ನಾವು ಕೇಳಿದಾಗ ಇಲ್ಲ ನಮಗೆ ಕನಸಿನಲ್ಲಿ ಹೇಳಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಏನ್ ಕತೆ ಇದು? ಯಾಕಂತ ಹೇಳಿದ್ರೆ ಪೌರಾಣಿಕ ಯುಗದಲ್ಲೂ ಕೂಡ ಇಂಥ ಘಟನೆಗಳು ಅಚ್ಚರಿ ಮೂಡಿಸುತ್ತೆ. ಬಟ್ ಈಗ ಎ ಐ ಕಾಲದಲ್ಲಿ ಇದ್ದೀವಿ ನಾವು. ಇಂಥ ಸಂದರ್ಭದಲ್ಲೂ ಕೂಡ ದೇವರು ಬರ್ತಾನೆ, ಧರೆಗಿಳಿತಾನೆ, ನಮ್ಮ ಪ್ರಾಣವನ್ನ ತೆಗೆದುಕೊಂಡು ಹೋಗ್ತಾನೆ ಅನ್ನುವ ಹುಚ್ಚು ಕಲ್ಪನೆ ತುಂಬುದವ್ರು ಯಾರು? ಈ ರಾಮ್ ಆ ಸಂತ ಯಾರು? ಆತನಿಗೂ ಇವ್ರಿಗೂ ಹೇಗೆ ಸಂಪರ್ಕ ಬೆಳೀತು? ಆತನ ಪ್ರವಚನ ಮತ್ತು ಪುಸ್ತಕಗಳನ್ನು ಓದುವ ಈ ಕನೆಕ್ಷನ್ ಹೆಂಗ್ ಬೆಳೀತು? ಜೊತೆಗೆ ಅಲ್ಲಿಂದ ಬಂದಂಥವರು ಪ್ರಾಣತ್ಯಾಗ ಯಾವ ಸ್ಥಳದಲ್ಲಿ ಮಾಡ್ತಾ ಇದ್ರಂತೆ? ಏನಿದು ವಿಚಿತ್ರ ಕತೆ, ವಿವರಿಸ್ಬೋದಾ?
ದಶರಥ, ಇದು ಏನಂದ್ರೆ ಒಂದ್ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ ಅತಿಯಾದ್ರೆ ಅಮೃತ ಕೂಡ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿಯ ಘಟನೆ ಅಂತ ಹೇಳ್ಬೋದು. Belagavi ಜಿಲ್ಲೆಯ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದ ಒಂದು ಕುಟುಂಬ ಏನಿದೆ, ಇರ್ಕರ್ ಕುಟುಂಬ ಏನಿದೆ, ತುಕಾರಾಮ್ ಇರ್ಕರ್ ಕುಟುಂಬದ ಮನೆಯಲ್ಲಿ ಒಂದು ಇಪ್ಪತ್ತೊಂದು ಜನ ಏನಂದ್ರೆ ಸೆಪ್ಟೆಂಬರ್ ಎಂಟನೇ ತಾರೀಕಿಗೆ ಪ್ರಾಣ ತ್ಯಾಗ ಮಾಡೋದಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ರು. ಪ್ರಮುಖವಾಗಿ ಇಲ್ಲಿ ತುಕಾರಾಮ್ ಇರ್ ಇರ್ಕರ್ ಕುಟುಂಬ ಏನಿದೆ, ಕಳೆದ ಹದಿನೈದು ವರ್ಷದಿಂದ ಏನು ಹರಿಯಾಣ ಮೂಲದ ಏನು ಬಾಬಾ ಇದ್ದಾನೆ, ಬಾಬಾರ ಅನುಯಾಯಿ ಆಗಿದ್ರು. ಜೊತೆಗೆ ಆತನ ಏನು ರಾಮ್ಪಾಲ್ ಬಾಬಾ ಏನಿದೆ ಆತನ ಎಲ್ಲ ಪ್ರವಚನಗಳನ್ನು ಕೂಡ ಇವರು ಕೇಳ್ತಾ ಬಂದಿದ್ರು. ಹಾಗಾಗಿ ಆ ಒಂದು ಆಧ್ಯಾತ್ಮದಲ್ಲಿ ಮುಳುಗಿ ಹೋದಂಥ ಈ ಒಂದು ಇರ್ಕರ ಕುಟುಂಬ ಆಗಿರ್ಬೋದು, ಜೊತೆಗೆ ಇನ್ನುಳಿದಂಥ ಭಕ್ತರು, ಅದು ಹರಿಯಾಣ ಆಗಿರ್ಬೋದು, ಪೂನಾ ಆಗಿರ್ಬೋದು, ಬೇರೆ ಬೇರೆ ಭಾಗದಿಂದ, ಉತ್ತರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ಭಾಗದಿಂದ ಇಪ್ಪತ್ತೊಂದು ಜನರು ಕೂಡ ಈ ಒಂದು ಅಥಣಿ ತಾಲೂಕಿನ ಅನಂತಪುರ ಗ್ರಾಮಕ್ಕೆ ಬರೋರಿದ್ರು. ಅದರಲ್ಲಿ ಈಗ ಕೇವಲ ಏನು ಕೆಲವೊಂದಿಷ್ಟು ಊರುಗಳಿಂದ ಮಾತ್ರ ಬಂದಿದ್ರು. ಅಂತ ಬಂದಂಥವ್ರನ್ನ ಮನವೊಲಿಸುವಂಥ ಕೆಲಸವನ್ನು ಈಗ ಅಧಿಕಾರಿಗಳು ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಏನಂದ್ರೆ ಆಧ್ಯಾತ್ಮದಲ್ಲಿ ಮುಳುಗಿ ಹೋದಂಥವ್ರು ಇವರು ಈಗ ಏನು ಲೌಕಿಕ ಲೋಕ ಏನು ಜೀವನದಿಂದ ಮುಕ್ತಿ ಪಡೆಯೋದಕ್ಕಾಗಿ ಈಗ ದೇವರನ್ನೇ ಬರ್ತಾನೆ, ಬಂದು ನಮ್ಮ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನೆ ಅನ್ನುವಂಥ ಒಂದು ಮನೋಭಾವನೆಯನ್ನು ಅವರಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ಸೆಪ್ಟೆಂಬರ್ ಎಂಟನೇ ತಾರೀಕು ಇಪ್ಪತ್ತೊಂದು ಜನರು ಕೂಡ ಈ ಒಂದು ಪ್ರಾಣತ್ಯಾಗ ಆಗುತ್ತೆ, ದೇವರೇ ಬಂದು ನಮ್ಮ ಜೀವನ ತೆಗೆದುಕೊಂಡು ಹೋಗ್ತಾನೆ ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿದ್ರು. ಅದೇ ರೀತಿ ಪ್ರತಿನಿತ್ಯ ತಮ್ಮ ಆಹಾರ ಏನಿದೆ ಆಹಾರ ಸೇವನೆಯನ್ನು ಕಡಿತ ಏನು ಕಡಿತ ಮಾಡ್ಕೊಂಡು ಬಂದಿದ್ರು. ಯಾವ ರೀತಿ ಒಂದು ಜೈನ ಸಮುದಾಯದಲ್ಲಿ ಸಲ್ಲೇಖನ ವ್ರತವನ್ನು ಸ್ವೀಕರಿಸ್ತಾರೋ ಆ ರೀತಿಯ ಒಂದು ಆಹಾರವನ್ನು ಕಡಿಮೆ ಮಾಡ್ತಾ ಮಾಡ್ತಾ ಸೆಪ್ಟೆಂಬರ್ ಎಂಟರಂದು ತಮ್ಮ ಪ್ರಾಣವನ್ನು ತ್ಯಾಗ ಆಗುವಂಥ ನಿಟ್ಟಿನಲ್ಲಿ ಇವರು ಸಿದ್ಧತೆ ಮಾಡ್ಕೊಂಡಿದ್ರು. ಹಾಗಾಗಿ ಇದು ಈ ಒಂದು ವಿಚಾರ ಏನು ಸ್ಥಳೀಯ ಏನು ಅಧಿಕಾರಿಗಳು ಗೊತ್ತಾಗುತ್ತೆ. ಹಾಗಾಗಿ ಏನು ಚಿಕ್ಕೋಡಿ ಎ ಸಿ ಆದಂಥ ಸುಭಾಷ್ ಸಂಪಗಾವಿ ನೇತೃತ್ವದ ಪೊಲೀಸ್ ಅಧಿಕಾರಿಗಳು ಆಗಿರ್ಬೋದು, ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಆ ಒಂದು ಇರ್ಕರ್ ಕುಟುಂಬದ ಮನೆಗೆ ಹೋಗ್ತಾರೆ, ಅವ್ರ ಮನೆಗೆ ಭೇಟಿ ಕೊಡ್ತಾರೆ. ಜೊತೆಗೆ ಅಲ್ಲೇ ಏನು ಅಮರೇಶ್ವರ್ ಮಹಾರಾಜರಂಥ ಸ್ವಾಮೀಜಿಯವರನ್ನು ಕರೆಸಿ ಅವರಿಗೆ ಧರ್ಮ ಬೋಧನೆ ಮಾಡುವ ಮೂಲಕ ಧರ್ಮ ದೀಕ್ಷೆಯನ್ನು ಕೊಡ್ತಾರೆ. ಯಾವ ರೀತಿ ಒಂದು ಪ್ರಾಣ ತ್ಯಾಗ ಏನಿದೆ, ಪ್ರಾಣ ತ್ಯಾಗದ ವಿಚ ಆಲೋಚನೆ ಏನು ಮಾಡಿದ್ರು ಅದನ್ನು ಅವರ ತಲೆಯಿಂದ ತೆಗೆದು ಹಾಕುವಂಥ ಪ್ರಯತ್ನನ ಆ ಒಂದು ಶ್ರೀಗಳು ಮಾಡುವಂಥದ್ದು. ಜೊತೆಗೆ ಅವ್ರ ಮನೆಯ ಸುತ್ತಲೂ ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ಮಾಡಿದ್ದಾರೆ.
Okay
ಯಾಕಂದರೆ ಬೇರೆ ಬೇರೆ ಭಾಗದಲ್ಲಿ ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಏನಿತ್ತು ಅವ್ರಿಗೆ ಯಾರಿಗೂ ಕೂಡ ಬರದಂತೆ ಈಗಾಗಲೇ ಒಂದು ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಹರಿ ಏನು ಹರಿಯಾಣ ಮತ್ತು ಸೇರಿದಂತೆ ಪುಣೆದಿಂದ ಬಂದಂಥ ಐದು ಜನ ಏನಿದ್ರು ಅವರನ್ನು ಕೂಡ ಸುರಕ್ಷಿತವಾಗಿ ವಾಪಸ್ ಕಳಿಸಿಕೊಡುವಂಥ ಕೆಲಸವನ್ನು ಮಾಡಿದೆ. ಜೊತೆಗೆ ಆಯಾ ರಾಜ್ಯದಲ್ಲೇ ಸ್ಥಳೀಯ ಆಡಳಿತ ಅಧಿಕಾರಿಗಳು ಕೂಡ ಈ ಒಂದು ಏನೋ ಒಂದು ಪ್ರಾಣ ತ್ಯಾಗಕ್ಕೆ ಸಿದ್ಧವಾದಂಥ ಏನು ಘಟನೆ ಐತೆ, ಘಟನೆ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಅಂಶ ಏನಂದ್ರೆ ವೈದ್ಯರು ಹೇಳೋ ಪ್ರಕಾರ ಇದೊಂದು ಮನೋ ಮನೋರೋಗ. ಹಾಗಾಗಿ ಏನು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಒಂದು ಆಧ್ಯಾತ್ಮದಲ್ಲಿ ಇವರು ತಲ್ಲೀನರಾಗಿದ್ದರಿಂದ ಜೀವನವೇ ನಶ್ ನಶ್ವರ ಅನ್ನುವಂಥ ಒಂದು ಭಾವನೆಗೆ ಬಂದು ಅವರು ಪ್ರಾಣ ತ್ಯಾಗದಂಥ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಏನು ಈ ಹರಿಯಾಣ ಮೂಲದ ಏನು ಈ ಬಾಬಾ ಏನಿದ್ದಾನೆ, ಈ ಬಾಬಾ ಈಗ ಆಲ್ರೆಡಿ ಕಳೆದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆತನ ಒಂದು ಆಶ್ರಮದಲ್ಲಿ ಕಾಲ್ತುಳಿತ ಪ್ರಕರಣ ಆಗಿತ್ತು. ಪ್ರ ದಶರಥ್ ಅಲ್ಲಿ ಐದು ಜನ ಮೃತಪಟ್ಟಿದ್ರು, ಅದರಲ್ಲಿ ಮಹಿಳೆಯರು ಮಕ್ಕಳಿದ್ದು. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ ಕೂಡ ಆತನಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿದೆ. ಜೊತೆಗೆ ಸದ್ಯ ಈಗ ಮಹಾರಾಷ್ಟ್ರದ ಪೊಲೀಸರ ಕಸ್ಟಡಿಯಲ್ಲಿ ಕೂಡ ಈತ ಇರ್ತಕ್ಕಂಥದ್ದು. ಹಾಗಾಗಿ ಈಗ ಏನಂದ್ರೆ ಸದ್ಯ ಅಧಿಕಾರಿಗಳು ಆ ಒಂದು ಕುಟುಂಬಸ್ಥರಿಗೆ ಹೋಗಿ ತಿಳುವಳಿಕೆ ನೀಡಿ ಅವರು ತೆಗೆದುಕೊಂಡಂಥ ನಿರ್ಧಾರವನ್ನ ವಾಪಸ್ ಪಡೆಯುವಂತೆ ಮಾಡಿದ್ದಾರೆ. ಜೊತೆಗೆ ಅವರಿಗೆ ನಿತ್ಯ ಅನ್ನ ಆಹಾರ ಸೇವಿಸುವಂತೆ ಕೂಡ ಅವರೇ ಖುದ್ದು ಮುಂದೆ ನಿಂತು ಅನ್ನ ಆಹಾರ ಸೇವಿಸುವಂತೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಸೆಪ್ಟೆಂಬರ್ ಎಂಟರವರೆಗೂ ಕೂಡ ಒಂದು ಸ್ಥಳೀಯ ಒಂದು ಒಂದು ಅಧಿಕಾರಿಗಳ ತಂಡವನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಿದ್ದಾರೆ. ಅದರಲ್ಲಿ ವೈದ್ಯರು ಕೂಡ ಇದ್ದಾರೆ, ಅವರು ನಿರಂತರವಾಗಿ ಅಲ್ಲೇ ಇರಲಿದ್ದಾರೆ. ಅಂದರೆ ಈ ರೀತಿಯ ಒಂದು ತೀರ್ಮಾನ ಏನು ತಗೊಂಡಿದ್ರು ಆ ತೀರ್ಮಾನದಿಂದ ನಾವು ಹಿಂದೆ ಸರಿದಿದ್ದೇವೆ ಅನ್ನೋಂಥ ಮಾತನ್ನು ಕೂಡ ಸ್ವತಃ ತುಕಾರಾಮ್ ಅವರು ಕೂಡ ಹೇಳಿರ್ತಕ್ಕಂಥದ್ದು. ಸೆಪ್ಟೆಂಬರ್ ಎಂಟರಂದು ನಾವು ಪೂಜೆ ಮಾಡ್ತೀವಿ ಮತ್ತು ಅನ್ನ ಆಹಾರವನ್ನು ಸೇವಿಸಿ ನಾವು ಇರ್ತೀವಿ ಅನ್ನೋಂಥ ಮಾತನ್ನು ಕೂಡ ಅವರು ಕೂಡ ಹೇಳಿದ್ದಾರೆ.
okay.
ಇಷ್ಟೆಲ್ಲ ಹೇಳಿದ್ರು ಕೂಡ ಏನು ಅಧಿಕಾರಿಗಳು ತಮ್ಮ ಮುಂಜಾಗ್ರತೆ ಕ್ರಮವಾಗಿ ಇರಲಿ ಅಂತೇಳಿ ಮ ಅವ್ರ ಮನೆ ಸುತ್ತಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ.